ಇಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡೋಗಿದ್ದಾರೆ ಬಿಜೆಪಿ ಅವರು. ಅವ್ರು ಹೇಳ್ತಾ ಇದ್ದಾರೆ ಏನಂತಂದ್ರೆ, ಕೇವಲ ನೇಹಾ ಹತ್ಯೆ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ತಕ್ಷಣ ಸಿದ್ದರಾಮಯ್ಯ ಅವರು ರಿಸೈನ್ ಮಾಡಬೇಕು ಅಂತ ಹೇಳಿ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ನಾನು ಮಾನ್ಯ ಮೋದಿ ಅವರಿಗೆ, ನೀವು ನಮ್ಮ ದೇಶದ ಪ್ರಧಾನಮಂತ್ರಿ, ಇಡೀ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳೋದು ನಿಮ್ದು ಕೂಡ ಕರ್ತವ್ಯ. ನೀವು ಭಾಷಣ ಮಾಡೋದು, ಹೇಳಿಕೆಗಳನ್ನ ಕೊಡುವುದನ್ನ ಬಿಟ್ಟು ನಾವು ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷ ನ್ಯಾಯಾಲಯವನ್ನ ಮಹಿಳೆಯರಿಗಾಗಿ ಸ್ಥಾಪನೆ ಮಾಡಿದ್ದೀವಿ, ನೀವು ಕೂಡ ಒಂದು ಕಠಿಣವಾದ ಕಾನೂನುಗಳನ್ನ ಜಾರಿಗೆ ತರಬಹುದು. ಅದನ್ನು ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಾಗಿ ಇಷ್ಟೊಂದು ಬೇಜವಾಬ್ದಾರಿ ಹೇಳಿಕೆಗಳನ್ನ ತಾವು ಕೊಡಬಾರ್ದು. ಆದಷ್ಟು ಬೇಗ ತಮ್ಮ ಒಂದು ಪದವಿ ಏನಿದೆ, ಪ್ರಧಾನಮಂತ್ರಿಗಳ ಜವಾಬ್ದಾರಿಯನ್ನು ನಿಭಾಯಿಸಿ ಆದಷ್ಟು ಬೇಗ ಕಠಿಣ ಕಾನೂನುಗಳನ್ನ ಮಾಡುವ ಮೂಲಕ ನಮ್ಮ ಮಹಿಳೆಯರಿಗೆ ರಕ್ಷಣೆ ಕೊಡಲು ತಾವು ಮುಂದೆ ಬರಬೇಕಂತ ಮಾನ್ಯ ಪ್ರಧಾನಿಗಳಲ್ಲಿ ಮನವಿ ಮಾಡ್ತಾರೆ.
ಈಗ ಎರಡು ದಿನ ಹಿಂದೆ ಜೆ ಪಿ ನಡ್ಡಾ ಅವರು ನಿರಂಜನ್ ಅವ್ರ ಮನೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ನಿರಂಜನ್ ಅವರು ಈ ಪ್ರಕರಣವನ್ನು ಸಿ ಬಿ ಐ ಕೊಡಬೇಕು ಅಂತೇಳಿ ಕೇಳ್ಕೊಂಡಿರುವಂಥದ್ದು. ಜೆ ಪಿ ನಡ್ಡಾ ಅವರು ಸರ್ಕಾರಕ್ಕೆ ಅದನ್ನ ಆಗ್ರಹ ಮಾಡಿದ್ದಾರೆ. ನಿರಂಜನ್ ಅವರು ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಾರೆ. ನಿಮ್ಮ ಗ- ಸರ್ಕಾರಕ್ಕೆ ಏನಾದರೂ ಮನವಿ ಮಾಡ್ಕೊಂಡಾರ ಹೆಂಗೆ?
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ದೂರವಾಣಿ ಮೂಲಕ ಅವರ ಜೊತೆ ಮಾತಾಡಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಅವ್ರ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ದಾರೆ. ಈಗಾಗಲೇ ತನಿಖೆ ಸಿ I ಡಿಗೆ ನಾವು ಕೊಟ್ಟಿದ್ದೇವೆ, ವಯಸ್ಸಾಗಿದೆ ಸಿ I D ಅವರಿಗೆ ನಾವು ತನಿಖೆ ಕೊಟ್ಟಿದ್ದೇವೆ. ವಿಶೇಷ ನ್ಯಾಯಾಲಯವನ್ನ ಈ ಒಂದು ಮಹಿಳೆಯರಿಗೆ ಅನ್ಯಾಯ ಆಗಬಾರ್ದು ಅಂತ ಸ್ಥಾಪನೆ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ನೇಹಾ ಸಹೋದರಿಯರ ಜೊತೆ ಆದಂತ ವಿಕೃತ ಕೆಲಸ ಸಮಾಜದಲ್ಲಿ ಯಾವ ಹೆಣ್ಮಗಳಿಗೂ ಆಗ್ಬಾರ್ದು, ಯಾರ ಜೊತೆನೂ ಆಗ್ಬಾರ್ದು. ಅದಕ್ಕೆ ನಾವು ಪಕ್ಷಾತೀತವಾಗಿ ಇದಕ್ಕೆ ಖಂಡನೆ ಮಾಡ್ತೀವಿ. ನಮ್ಮ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೇಹಾ ಅವ್ರ ಕುಟುಂಬ ಅವ್ರ ಜೊತೆ ಇದೆ. ಅವರಿಗೆ ಆರೋಪಿಗೆ ಕಠಿಣ ಶಿಕ್ಷೆ, ಗಲ್ಲು ಶಿಕ್ಷೆ ಆಗ್ಬೇಕಂತ ನಾವು ಮನವಿ ಮಾಡ್ತೀವಿ.
ಇಲ್ಲ ಸರ್, ಈಗ ಏನಂದ್ರೆ ಬಹಳಷ್ಟು ಮಠಾಧೀಶರು ಕೂಡ ಏನಂತಾರೆ ಒಂದು ಮ- ಭಾಗವಹಿಸಿ ಹೇಳಿದ್ದಾರೆ ಏನಂತ, ಇದೊಂದು ರಾಜಕಾರಣ ಮಾಡಬೇಡಿ ಹಾಗೆ ಅಂತೇಳಿ.
ಸಿಬಿಐ.
ಆದ್ರೂ ಕೂಡ ಎಲ್ಲರೂ ಪಕ್ಷಗಳು ಇದು ವಿಚಾರಗಳು ಇಟ್ಕೊಂಡು ಮಾತಾಡ್ತಿದ್ದಾರೆ. ಇದೇ ವಿಚಾರ ಇಟ್ಕೊಂಡೇನೆ ಮತನ ಕೇಳ್ತಾರೆ.
ಇವತ್ತು ಬಿಜೆಪಿ ಅವ್ರ ಮೇಲೆ ನನಗೆ ಕರುಣೆ ಬರ್ತಾ ಇದೆ, ಪಾಪ ಅನಿಸ್ತಾ ಇದೆ ಈ ಬಿಜೆಪಿ ಅವ್ರನ್ನ ನೋಡಿದ್ರೆ. ಅವರಿಗೆ ಚುನಾವಣೆಯಲ್ಲಿ ಜನರ ಮುಂದೆ ಯಾವ ವಿಷಯ ಇಟ್ಕೊಂಡು ಹೋಗ್ಬೇಕಂತ ಅವ್ರ ಹತ್ರ ವಿಷಯಗಳಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಬರಗಾಲ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನ ಕೇಂದ್ರದವರು ನಿರ್ಲಕ್ಷ್ಯ ಧೋರಣೆಯನ್ನು ತೋರಿದ್ರು, ಬರಗಾಲಕ್ಕೆ ಪರಿಹಾರ ಕೊಡ್ಲಿಲ್ಲ. ಇವತ್ತು ಜನರ ಹತ್ರ ಅವ್ರು ಹೋದಾಗ ನಮ್ಮ ರೈತರು ಅವ್ರನ್ನ ಕೇಳಾಕತ್ತಾರೆ ಬಿಜೆಪಿ ಅವ್ರನ್ನ, ನಮ್ಮ ಬರಗಾಲಕ್ಕೆ ನೀವು ಪರಿಹಾರ ಕೊಟ್ಟಿಲ್ಲ, ನಿಮಗೆ ನಾವು ಯಾಕೆ ಓಟ್ ಹಾಕ್ಬೇಕಂತ. ಇಂಥ ಒಂದು ಸಂದರ್ಭದಲ್ಲಿ ಆ ಅವ್ರಿಗೆ ಯಾವುದೇ ದಿಕ್ಕು ತೋಚದೆ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಿಕೊಂಡಿದ್ದಾರೆ. ಅವರನ್ನ ಕೂಡಲೇ ಇದನ್ನ ಕೈ ಬಿಡ್ಬೇಕು, ನಾವು ಅವ್ರನ್ನ ಖಂಡಿಸ್ತೀವಿ.
ಅಂದ್ರೆ ಅವರು ಹತಾಶರಾಗಿದ್ರು ಅಂತ ಹೇಳ್ತೀರಿ ಬಿಜೆಪಿ ಅವರು.
ಹತಾಶ ಮನೋಭಾವನೆಯಿಂದ.